ನಮಸ್ಕಾರ ಸ್ನೇಹಿತರೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸಮಯ ಐದೂವರೆ ಆಗಿತ್ತು. ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ಐದೂವರೆ ಆಗುತ್ತೆ. ಸೊ ತುಂಬ ಚಳಿ ಇದ್ದ ಕಾರಣ ತುಂಬ ಬೇಗ ಎದ್ದೇಳೋಕ್ಕಾಗ್ತಾ ಇಲ್ಲ, ಆದರೂ ಪ್ರಯತ್ನ ಅಂತೂ ಮಾಡ್ತೀನಿ. ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಅಂದರೆ ಬೆಂಡ್ ಮಾಡೋದಕ್ಕೆ ಬಾಡಿ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಒಂಥರ ಸ್ಟಿಫ್ನೆಸ್ ಇರುತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ವಾರ್ಮಪ್ ಮಾಡಿಕೊಂಡು ಆ ನಂತರ ಎಕ್ಸಸೈಸ್ ಮಾಡೋದ್ರಿಂದ ಸ್ವಲ್ಪ ಓಕೆ, ಸ್ವಲ್ಪ ಫ್ಲೆಕ್ಸಿಬಲ್ ಆಗುತ್ತೆ ಬಾಡಿ. ಸೊ ಹಾಗಾಗಿ ಪ್ರತಿದಿನ ಬೆಳಗ್ಗೆ ಎಕ್ಸಸೈಸ್ ಅಂತೂ ಮಾಡೋದನ್ನು ಇವಾಗ ಶುರು ಮಾಡಿದ್ದೀನಿ. ದಿನ ಮಾಡ್ತಾಯಿದ್ದೀನಿ ಆಲ್ಮೋಸ್ಟು. ಒಂದೊಂದು ದಿನ ಜಾಸ್ತಿ ಹೊತ್ತು ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಕೆಲವೊಂದಾದರೂ ನಾನು ಮಾಡಿನೇ ನಂತರ ಅಂದರೆ ನನ್ನ ದಿನನಿತ್ಯದ ಕೆಲಸಕ್ಕೆ ಹೋಗೋದು. ಅಷ್ಟು ಮಾಡೋದ್ರಿಂದ ಇಡೀ ದಿನ ಒಂದು ಆ್ಯಕ್ಟಿವ್ ಆಗಿರೋದಕ್ಕೆ ಮತ್ತು ನನ್ನ ಬ್ಯಾಕ್ ಪೇನ್ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಅಂದರೆ ನನ್ನ ಆಯುರ್ವೇದಿಕ್ ಮೆಡಿಸಿನ್ನಿಂದ ನಂಗೆ ಸ್ವಲ್ಪ ಕಡಿಮೆ ಆಗಿದೆ, ಇಲ್ಲ ಅಂತಲ್ಲ, ಬಟ್ ಪೂರ್ತಿ ಹೋಗಿಲ್ಲ. ಮೊದಲೆಲ್ಲ ತುಂಬ ಆರಾಮಾಗಿ ಎಕ್ಸಸೈಸ್ ಮಾಡ್ತಾಯಿದ್ದೆ ನಾನು. ಇವಾಗ ಸ್ವಲ್ಪ ಬೆಂಡ್ ಮಾಡೋದಕ್ಕೆಲ್ಲ ಕಷ್ಟ ಆಗ್ತಾಯಿತ್ತು, ಬೆನ್ನು ನೋವ್ತಾ ಇತ್ತು. ಬಟ್ ನಾವು ಅದನ್ನು ಹಾಗೆ ಬಿಟ್ಟರೆ ಮತ್ತು ಅದು ಹಾಗೆ ಸ್ಟಿಫ್ ಆಗಿಬಿಡುತ್ತೆ ಬಾಡಿ. ಅದಕ್ಕೋಸ್ಕರ ನಾನು ಎಕ್ಸಸೈಸ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಇಷ್ಟೆಲ್ಲ ಮಾಡಿದೆ ಅಂದಮೇಲೆ ಆಮೇಲೆ ಒಂಥರ ರಿಲ್ಯಾಕ್ಸ್ ಆಗುತ್ತೆ. ಆನಂತರ ನೋಡಬೇಕು ಫುಲ್ ಸ್ವೆಟ್ ಬರ್ತಾ ಇರುತ್ತೆ. ಸೊ ಒಂಥರ ಖುಷಿ ಆವಾಗ, ವಾವ್ ನಾನು ಎಷ್ಟು ಎಕ್ಸಸೈಸ್ ಮಾಡಿದೆ, ಎಷ್ಟು ಫ್ಯಾಟ್ ಕರಗ್ತು ಅಂತ. ದಿನದಲ್ಲಿ ಒಂದು ಸಲ ಆದರೂ ನಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗಬೇಕು. ಅಂದರೆ ಈ ಥರ ಎಕ್ಸಸೈಸ್ ಮಾಡಿನೋ ವಾಕಿಂಗ್ ಮಾಡಿನೋ ಆ ಥರ ಒಂದು ಅರ್ಧ ಗಂಟೆಯಾದ್ರು ನಾವು ದೇಹವನ್ನು ಸ್ವಲ್ಪ ದಂಡಿಸ್ಬೇಕು ಅಂತ. ಸೊ ಆನಂತರ ನಾನು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ಕುತ್ಕೊಂಡು ಧ್ಯಾನ ಮಾಡಿ ಮೆಡಿಟೇಷನ್ ಮಾಡಿಕೊಂಡೇ ಮುಂದಿನ ಕೆಲಸ ಮಾಡೋದು. ಹಾಗೆ ಇವತ್ತಿನ ತಿಂಡಿ ದೋಸೆ ಆಗಿತ್ತು. ದೋಸೆ ಹಿಟ್ಟಂತೂ ಬೇಗ ಹುಳಿನೇ ಬರಲ್ಲ, ಅಂದರೆ ಚಳಿ ಅಲ್ವಾ, ಸೊ ಹಾಗಾಗಿ ಬೇಗ ರುಬ್ಬಿ ಇಡ್ತೀನಿ ನಾನು ಮಧ್ಯಾಹ್ನ ಮೇಲೆ. ಹಾಗೆ ಇದು ಚಟ್ನಿ ಪುಡಿ. ಅನಾಗ ಅಮ್ಮ ಚಟ್ನಿ ಪುಡಿ ಮಾಡು, ಚಟ್ನಿ ಪುಡಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳಿದ್ಲು. ಸೊ ಹಾಗಾಗಿ ಖಾರ ಜಾಸ್ತಿ ಹಾಕದೆ ಚಟ್ನಿ ಪುಡಿ ಮಾಡಿದ್ದೆ, ದೋಸೆಗೆ ನೆಂಚ್ಕೊಳಕ್ಕಾಗತ್ತೆ ಅಂತ. ಹಾಗೆ ಈ ಮೊಸರು ಕೆನೆನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ, ಸುಮಾರು ದಿನ ಆಗಿತ್ತು ತುಪ್ಪ ಮಾಡೋಣ ಮಾಡೋಣ ಅಂತ. ಫಸ್ಟು ಬೆಣ್ಣೆ ತೆಗೆದು ನಂತರ ತುಪ್ಪ ಮಾಡಬೇಕು. ಬೆಣ್ಣೆ ತೆಗೆದು ಆಮೇಲೆ ತುಪ್ಪ ಕೂಡ ಮಾಡಿಕೊಂಡೆ. ಹಾಗೆ ಇವಾಗ ಬಟ್ಟೆ ಮಡ್ಚಿಡಬೇಕು. ಬೆಳಗ್ಗೆ ಬೇಗ ಬಟ್ಟೆ ತೊಳೆದು ಒಣಗಾಕಿರ್ತೀವಿ. ಹನ್ನೆರಡು ಗಂಟೆ ಒಳಗಡೆನೆ ಚೆನ್ನಾಗಿ ಒಣಗಿರುತ್ತೆ. ನಾನು ಹೋಗಿ ತಂದು ಕೆಲವು ದಿನ ಮಡಿಸಿಟ್ಟು ಹೋಗ್ತೀನಿ, ಕೆಲವು ದಿನ ಗಡ್ಬಿಡಿ ಆಯಿತು ಅಂದರೆ ಅನಗನ್ ಕರ್ಕೊಂಬರೋದಕ್ಕೆ ಹಾಗೆ ಹೋಗ್ಬಿಡ್ತೀನಿ. ಸೊ ಇವಾಗ ಸ್ವಲ್ಪ ದಿನದಿಂದ ಒಳ್ಳೆ ಬಿಸಿಲಿರೋದ್ರಿಂದ ಬೇಗ ಬಟ್ಟೆ ಕೂಡ ಒಣಗುತ್ತೆ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಇತ್ತೀಚೆಗೆ ಸ್ವಲ್ಪ ವೀಡಿಯೋ ಹಾಕೋದಕ್ಕೆ ಶುರು ಮಾಡಿದ್ದೀನಿ. ಮೊದಲೆಲ್ಲ ಇನ್ಸ್ಟಾಗ್ರಾಮ್ ಸುದ್ದಿಗೆ ಹೋಗ್ತಾ ಇರಲಿಲ್ಲ. ನನಗೆ ಕೆಲವೊಬ್ಬರು ಹತ್ತಿರದವ್ರು ಕೇಳ್ತಾ ಇದ್ರು, ಯಾಕೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲೆಲ್ಲ ಏನೋ ವೀಡಿಯೋಗಳನ್ನು ಹಾಕೋದಿಲ್ಲ ಅಂತ. ಯಾಕೋ ಗೊತ್ತಿಲ್ಲ, ಯೂಟ್ಯೂಬ್ ಒಂದೇ ಹಿಡ್ಕೊಂಡಿದ್ದೆ.
ಸೊ ಏನಂದರೆ, ಏನಾದರೂ ಒಂದು ಜೀವನದಲ್ಲಿ ಮಾಡಬೇಕು ಅಂದರೆ ಆ ನಾಲ್ಕು ಜನ ಏನು ಅಂದ್ಕೊಂಡ್ಬಿಡ್ತಾರೋ, ಏನು ಮಾತಾಡ್ತಾರೋ, ನನ್ನ ಬಗ್ಗೆ ಏನು ಹೇಳ್ತಾರೋ ಅನ್ನೋದನ್ನು ನಿಜವಾಗ್ಲೂ ತಲೆಯಿಂದ ಆಚೆ ಹಾಕಬೇಕಾಗತ್ತೆ. ನಾಲ್ಕು ಜನರಿಗೋಸ್ಕರ ಬದುಕೋದ್ಕಿಂತ ನಮಗೆ ಖುಷಿ ಕೊಡೋ ಥರ ನಾವು ಬದುಕೋದು ತುಂಬಾ ಮುಖ್ಯ. ಸೊ ಹಾಗಾಗಿ ನನಗೇನು ಇಷ್ಟ ಆಗುತ್ತೋ ಆ ಥರ ವೀಡಿಯೋಗಳನ್ನು ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಕೆಲವೊಂದು ತುಂಬ ಚಿಕ್ಕ ಚಿಕ್ಕ ವೀಡಿಯೋಗಳನ್ನು ಹಾಕೋದಕ್ಕೆ ಶುರು ಮಾಡಿದ್ದೀನಿ. ಸೊ ಹಾಗೆ ಇವಾಗ ಬಟ್ಟೆ ಎಲ್ಲ ಮಡಚಿಟ್ಟು ನಂತರ ನಾನು ಅನಗನ ಕರ್ಕೊಂಬರೋದಕ್ಕೆ ಹೋಗ್ತೀನಿ. ಹಾಗೆ ನಾನು ಊರಿಗೆ ಹೋಗ್ದೇನೂ ಕೂಡ ತುಂಬ ದಿನ ಆಯಿತು. ಊರಿಗೆ ಹೋಗಬೇಕು ಸದ್ಯ ಯಾವಾಗ ಅಂತ ನೋಡಬೇಕು. ಸೊ ಆದಷ್ಟು ಬೇಗ ಊರಿನ ವೀಡಿಯೋಸ್ಗಳನ್ನು ಕೂಡ ನಾನು ಶೇರ್ ಮಾಡ್ತೀನಿ.
ಒಂದು ಪುಟಾಣಿ ಹ್ಯಾಂಡ್ ಬ್ಯಾಗ್ ತರಿಸಿದ್ದೀನಿ, ಹೇಗಿದೆ ಅಂತ ನೋಡೋಣ. ಇದು ಓಪನ್ ಮಾಡೋದ್ರಲ್ಲೆಲ್ಲ ನನಗೆ ನೀಟಾಗಿ ಎಲ್ಲ ಓಪನ್ ಮಾಡೋಕ್ಕೆ ಬರಲ್ಲ, ಹಾಗೆ ಹಂಗೆ ಪರ ಪರ ಹರಿದ್ಬಿಡ್ತೀನಿ ನಾನು. ಆ್ಯಕ್ಚುಲಿ ವಾಪಸ್ ಏನಾದರೂ ಹಾಕೋದಾದ್ರೂ ಕೂಡ ಅವ್ರು ಮತ್ತೊಂದು ಕವರ್ ತೊಗೊಂಬರ್ತಾರೆ. ಎಸ್, ವಾವ್, ಚೆನ್ನಾಗಿದೆ, ಸೂಪರ್ ಆಗಿದೆ ಬ್ಯಾಗ್. ಆ್ಯಕ್ಚುಲಿ ಇದು ಹೆಂಗೆ ಓಪನ್ ಮಾಡೋದು ಅಂತ ನೋಡ್ತಾ ಇದ್ದೆ, ಅದನ್ನು ಹಿಂಗೆ ತಿರ್ಸೋದು, ಹಿಂಗೆ ಮಾಡಬೇಕು, ಓಪನ್ ಆಗುತ್ತೆ. ಸೊ ಓ ಬೆಲ್ಟು ಎಕ್ಸ್ಟ್ರಾ ಅಂದರೆ ಹಿಂಗೆ ಹಾಕ್ಕೊಳ್ಳೋಕ್ಕೆ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಎರಡು ಕಂಪಾರ್ಟ್ಮೆಂಟ್ ಇದೆ, ಕೊಟ್ಟಿರ್ತಾರೆ ಅವರು. ರೇಟಿಗೆ ತಕ್ಕಂತೆ ಇದೆ, ಆರಾಮಾಗಿ ಕೊಡ್ಬೋದು. ಒನ್ ನೈಂಟಿ ಸೆವೆನ್ನು ನೋಡಿ, ಎರಡು ಕಂಪಾರ್ಟ್ಮೆಂಟ್ ಬರುತ್ತೆ. ಅಂದರೆ ಈ ಮಧ್ಯದಲ್ಲಿರೋದು ಸ್ವಲ್ಪ ಈ ಥರ ಪರ್ಸ್ ಥರ, ಅಂದರೆ ಬಟ್ಟೆ ಇದರಲ್ಲಿದೆ, ಅದಕ್ಕೆ ಜಿಪ್ ಇದೆ. ನಾವು ಇದರಲ್ಲಿ ಅಮೌಂಟು, ದುಡ್ಡು ಮತ್ತು ಏನಾದರೂ ಕಾರ್ಡ್ ಇದ್ದರೆ ಎಲ್ಲ ಇದರಲ್ಲಿ ಹಾಕ್ಕೋಬೋದು, ಮೊಬೈಲಲ್ಲಿ ಇಟ್ಕೋಬೋದು. ಒಂದು ಪುಟಾಣಿ ಬಾಟ್ಲ್ ಇದ್ದರೆ ನೀರು ಬಾಟ್ಲು ಕೂಡ ಹಾಕ್ಕೊಂಡು ಹೋಗ್ಬೋದು. ಸೊ ಅಷ್ಟು ಆರಾಮಾಗಿ ಹಿಡಿಯುತ್ತೆ. ಮದುವೆ ಮನೆಗೆ ಹೋಗುವಾಗ, ಎಲ್ಲಾದರೂ ಫಂಕ್ಷನ್ಗೆ ಹೋಗುವಾಗ, ಚಂದ ಸ್ಯಾರಿ ಉಟ್ಕೊಂಡಾಗ ಈ ಥರ ಬ್ಯಾಗ್ ಕ್ಯಾರಿ ಮಾಡೋದಕ್ಕೆ ಸೂಪರಾಗಿರುತ್ತೆ. ನಾನು ಇದರ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಮೀಶೋದಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ಗಳು ಕಡಿಮೆ ಬೆಲೆಗೆ ಸಿಗುತ್ತೆ. ಸೊ ನನಗೆ ತುಂಬ ಇಷ್ಟ ಆಯಿತು, ಇದು ಕ್ಯೂಟ್ ಆಗಿದೆ ಅಲ್ವಾ? ಸೊ ಹಾಗೆ ಮತ್ತೊಂದು ಡ್ರೆಸ್ ತರಿಸಿದ್ದೀನಿ.
ಸಖತ್ತಾಗಿದೆ, ಶೇ ಮಸ್ತಿದೆ, ತುಂಬ ಚೆನ್ನಾಗಿದೆ ಡ್ರೆಸ್. ವಾ, ನಿಜವಾಗ್ಲೂ ಸಖತ್ತಾಗಿದೆ ಡ್ರೆಸ್ಸು. ಜಾರ್ಜೆಟ್ ಮೆಟೀರಿಯಲ್ಲು, ಮೇಲ್ಗಡೆ ಇರೋದು ಅಷ್ಟು ಥ್ರೆಡ್ ವರ್ಕ್ ಇದು, ಓಕೆನಾ? ಥ್ರೆಡ್ ವರ್ಕ್ ಇದು ಒಂದು ಅಂದರೆ ಒಂಥರ ಏನು ರಫ್ ಆಗಿ ಇಲ್ಲ, ಸ್ಮೂತ್ ಆಗಿ ಇದೆ. ಥ್ರೆಡ್ ವರ್ಕ್ ಆಗಿರೋದ್ರಿಂದ ಕ್ವಾಲಿಟಿ ಇದೆ. ಸ್ಲೀವ್ಸ್ ಕೂಡ ನಂಗೆ ಫುಲ್ ಸ್ಲೀವ್ಸ್ ಇಷ್ಟ ಆಗಲ್ಲ, ಸೊ ಇಷ್ಟಿದ್ರೆ ಚೆನ್ನಾಗಿರುತ್ತೆ. ಮಸ್ತ್ ಅಂದರೆ ಮಸ್ತಾಗಿದೆ. ಟಿಂಟಿಡೇ ನೋಡಿ ಹಾಕೊಂಡ್ಬಂದೆ. ನನಗೆ ಈ ಡ್ರೆಸ್ ತುಂಬ ಇಷ್ಟ ಆಯಿತು. ಮತ್ತು ಈ ಬ್ಯಾಗ್ ಕೂಡ ಸಖತ್ತಾಗಿ ಕಾಣಿಸ್ತಾ ಇದೆ. ಮತ್ತು ಮೇಲ್ಗಡೆ ಈ ಥರ ಎಂಬ್ರಾಯ್ಡ್ರಿ ಥ್ರೆಡ್ಡಲ್ಲಿ ಮಾಡಿರೋ ವರ್ಕ್ ಅಲ್ವಾ, ತುಂಬ ಡೀಸೆಂಟಾಗಿ ಸ್ಮೂತಾಗಿ ತುಂಬ ಚೆನ್ನಾಗಿದೆ. ಮತ್ತು ಫಿಟ್ಟಿಂಗು ಆ್ಯಕ್ಚುಲಿ ನಾನು ಎಮ್ಮೆ ತೊಗೋಬೋದಿತ್ತು, ಒಂಚೂರು ಲೂಸ್ ತೊಗೊಂಡಿದ್ದೀನಿ. ಟೈಟ್ ಮಾಡಿಸ್ಕೊ ನಾನೇ ಮಾಡ್ಕೊಳ್ತೀನಿ, ಅಂದರೆ ಕರೆಕ್ಟ್ ಫಿಟ್ಟಿಂಗ್ ಮಾಡ್ಕೊಳ್ತೀನಿ. ಯಾಕಂದರೆ ಅಂದರೆ ಟಮ್ಮಿ ಭಾಗದಲ್ಲಿ ಸ್ವಲ್ಪ ಟೈಟ್ ಆಗಿಬಿಡುತ್ತೆ ನನಗೆ, ಅದಕ್ಕೋಸ್ಕರ ನಾನು ಒಂದು ಸೈಜ್ ಜಾಸ್ತಿ ತೊಗೊಂಡು ಫಿಟ್ಟಿಂಗ್ ಮಾಡ್ಕೊಳ್ತೀನಿ. ಅಂದರೆ ಇಲ್ಲಿ ಇಷ್ಟು ಫಿಟ್ಟಿಂಗ್ ಮಾಡಿದ್ರೆ ಸಾಕಾಗತ್ತೆ. ಸೊ ನೋಡಿ ಚೆನ್ನಾಗಿದೆ ಡ್ರೆಸ್ಸು. ಅಂದರೆ ನಾವು ಕೊಟ್ಟಿರೋ ದುಡ್ಡಿಗೆ ವರ್ತಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಈ ಬ್ಯಾಗ್ ಮತ್ತು ಈ ಒಂದು ಡ್ರೆಸ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಷ್ಟ ಆಯ್ತವರು ತಗೋಬೋದು, ಓಕೆನಾ?
ಸಂಜೆ ಸಮಯ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅದರಲ್ಲೂ ಸ್ವೀಟಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ನನ್ನ ಹತ್ರ ಬ್ರೆಡ್ ಇತ್ತು ಮನೆಯಲ್ಲಿ. ಸೊ ಬ್ರೆಡ್ ಹಲ್ವ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ತುಂಬ ಟೇಸ್ಟ್ ಇದು. ನಾರ್ಮಲ್ ಹಲ್ವಕ್ಕಿಂತ ಅಲ್ಲ, ಅಂದರೆ ಈ ಶೀರಾ ಅದೆಲ್ಲ ಮಾಡ್ತೀವಲ್ಲ ಅದಕ್ಕಿಂತ ಒಂಥರ ತುಂಬ ಟೇಸ್ಟ್ ಆಗುತ್ತೆ ನನಗೆ. ಸೊ ನಾನು ಫಸ್ಟು ನಾನು ಫಸ್ಟ್ ಟೈಮ್ ಒಂದು ಬರ್ತಡೇ ಪಾರ್ಟಿಗೆ ಹೋದಾಗ ಅಲ್ಲಿ ಬ್ರೆಡ್ ಹಲ್ವಾ ಕೊಟ್ಟಿದ್ದರು. ಆವಾಗ ಗೊತ್ತಾಯಿತು ನನಗೆ ಬ್ರೆಡ್ಡಲ್ಲೂ ಕೂಡ ಹಲ್ವಾ ಮಾಡ್ತಾರೆ ಅಂತ. ಅಲ್ಲಿವರೆಗೆ ನನಗೆ ಗೊತ್ತಿರಲಿಲ್ಲ. ಹಲ್ವಾ ಅಂದರೆ ಒಂಥರ ಶೀರಾದಷ್ಟೇ ಆ ಥರ, ಅಂದರೆ ಗಟ್ಟಿ ಅಲ್ಲ ಅದು, ಬಟ್ ತುಂಬ ಟೇಸ್ಟ್ ಆಗುತ್ತೆ, ತುಂಬ ತುಂಬ ರುಚಿ ಆಗುತ್ತೆ. ಫಸ್ಟ್ ನಾನು ತಿಂದಾಗ ಯಾವುದ್ರಲ್ಲಿ ಮಾಡಿರ್ಬೋದು ಅಂತಲೇ ಗೊತ್ತಾಗಿರಲಿಲ್ಲ. ಆನಂತರ ಕೇಳಿದ್ಮೇಲೆ ಗೊತ್ತಾಯಿತು. ಇದು ಹೆಚ್ಚಿಗೆ ಆಂಧ್ರ ಪ್ರದೇಶ ಅಂದರೆ ತೆಲುಗು ದವರು ತುಂಬ ಮಾಡ್ತಾರಂತ ಅನಿಸುತ್ತೆ. ಯಾಕಂದರೆ ನಾನು ಫಸ್ಟ್ ಟೈಮ್ ತಿಂದಿದ್ದು ಅವ್ರು ಅಂದರೆ ತೆಲುಗು ಅವ್ರ ಮನೆಗೆ ಹೋದಾಗ್ಲೇ, ಆವಾಗಿಂದ ಗೊತ್ತಾಗಿದ್ದು ನನಗೆ ಬ್ರೆಡ್ಡಲ್ಲಿ ಹಲ್ವಾ ಮಾಡ್ಬೋದು ಅಂತ. ಇತ್ತೀಚೆಗಂತೂ ಯೂಟ್ಯೂಬ್ನಲ್ಲಿ ಸಾಕಷ್ಟು ವೀಡಿಯೋಗಳಿರುತ್ತೆ. ಸೊ ನಾನು ಕೂಡ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಒಂದೆರಡು ಸಲ ಮಾಡಿದ್ದೆ.
ಬೇಕಿದ್ದರೆ ಈ ವೀಟ್ ಬ್ರೆಡ್ ತೊಗೋಬೋದು ಅಥವಾ ಮಲ್ಟಿಗ್ರೇನು ಬ್ರೆಡ್ ಕೂಡ ತೊಗೋಬೋದು. ಬ್ರೌನ್ ಬ್ರೆಡ್ ತಿನ್ನಬಾರ್ದಂತೆ ಅಂತ ನಾನು ಕೇಳಲ್ಪಟ್ಟಿದ್ದೀನಿ, ಹಾಗಾಗಿ ಬ್ರೌನ್ ಬ್ರೆಡ್ ನಾನು ತರಿಸಲ್ಲ, ಅದಕ್ಕೆ ಕಲರ್ ಹಾಕ್ತಾರೆ ಅಂತ ಹೇಳ್ತಾಯಿದ್ರು. ಇದರಲ್ಲಿ ಈ ಸಲ ತರಿಸಿದ್ದು ಮಿಲ್ಕ್ ಬ್ರೆಡ್ಡೇ. ನನಗೆ ಈ ಮಲ್ಟಿಗ್ರೇನು ಮತ್ತು wheat bread, whole wheat bread ಸಿಗಲಿಲ್ಲ, ಅದಕ್ಕೋಸ್ಕರ ಇದನ್ನೇ ತರಿಸಿದ್ದೆ. ಸೊ ಅಂದರೆ ಹೆಲ್ತ್ ಕಾನ್ಷಿಯಸ್ ಆದರೆ ನಾವು ವೀಟ್ ಬ್ರೆಡ್ಡನ್ನು ಕೂಡ ತರಿಸ್ಕೊಂಡು ಮಾಡ್ಬೋದು. ಬಟ್ ಇದಕ್ಕೆ ಈ ಮಿಲ್ಕ್ ಬ್ರೆಡ್ಡೇ ತುಂಬ ಟೇಸ್ಟ್ ಆಗುತ್ತೆ. ಹಾಗೆ ಇವಾಗ ಒಂದು ಸ್ವಲ್ಪ ಏಲಕ್ಕಿ, ಏಲಕ್ಕಿ ಅಂತೂ ಮೊದಲು ಊರಲ್ಲಿ ಸಿ ಮನೆಯಲ್ಲೆಲ್ಲ ಸಿಗ್ತಾಯಿತ್ತು, ಬಟ್ ಇವಾಗಂತೂ ಏಲಕ್ಕಿನೇ ಬೆಳೆಯೋದಕ್ಕಾಗೋದಿಲ್ಲ, ಏಲಕ್ಕಿನೇ ಇರಲ್ಲ ಊರಲ್ಲೂ ಕೂಡ. ಹಾಗಾಗಿ ಪೇಟೆಯಿಂದ ತರಿಸೋದೇ ಆಗುತ್ತೆ. ಬಟ್ ಅದರಲ್ಲೂ ಕೂಡ ಕೆಲವು ಬೀಜಗಳು ಬೆಳೆಯದೇ ಹಾಗೆ ಜಳ್ಳು ಬರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಏಲಕ್ಕಿ ಬೆಳೆ ಮಾತ್ರ ತುಂಬ ಕಡಿಮೆ ಆಗಿಬಿಟ್ಟಿದೆ ನಮ್ಮ ಕಡೆ ಕೂಡ. ಹಕ್ಕಿಗಳು, ಅದರಲ್ಲೂ ನವಿಲು ಎಲ್ಲ ತುಂಬ ತಿಂದು ಹಾಳು ಮಾಡಿಬಿಡುತ್ತಂತೆ. ಹಾಗೆ ನಾನಿವಾಗ ಬ್ರೆಡ್ಡನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಕರೆದೆ ಒಂದು ಸ್ವಲ್ಪ ಪುಡಿ ಮಾಡ್ಕೊಳ್ತಾ ಇದ್ದೀನಿ, ಕಟ್ ಮಾಡಿರೋ ಬ್ರೆಡ್ಡನ್ನು. ಅಷ್ಟೂ ನಾನು ಎಣ್ಣೆಯಲ್ಲೇ ಕರಿಬೋದಿತ್ತು, ಬಟ್ ಈ ಎಣ್ಣೆನ ಸಖತ್ ಹೀರ್ಕೊಳ್ಳುತ್ತೆ, ಇದು ಫುಲ್ ಒಂಥರ ಎಣ್ಣೆ ಎಣ್ಣೆ ಆಗುತ್ತೆ ಅಂತೇಳಿ ನಾನು ಆನಂತರದಲ್ಲಿ ಪುಡಿ ಮಾಡಿ ಸ್ವಲ್ಪ ತುಪ್ಪ ಹಾಕಿ ಹುರಿಯೋಣ ಅಂತ ಅಂದ್ಕೊಂಡೆ. ತುಪ್ಪ ನೋಡಿದ್ರಾ, ನಾನು ಆಲ್ರೆಡಿ ಹೇಳಿದ್ನಲ್ಲ ಬೆಣ್ಣೆ ಮಾಡಬೇಕು ಅಂತ, ವಿಡಿಯೋ ಫಸ್ಟಲ್ಲಿ ತೋರಿಸಿದ್ದೆ ಅಲ್ವಾ, ಅದೇ ಬೆಣ್ಣೆಯಿಂದ ತುಪ್ಪ ಮಾಡಿ ಇಟ್ಕೊಂಡಿದ್ದೆ. ತುಪ್ಪ ಮಾತ್ರ ಏನು ಘಮ ಇರುತ್ತೆ ಅಂದರೆ, ಈ ಅಕ್ಷಯಕಲ್ಪದವ್ರದ್ದು ಹಾಲು ಕೆನೆ ಆ ಒಂದು ಅದು ಕ್ವಾಂಟಿಟಿ ಅಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ತುಂಬ ಘಮ ಇರುತ್ತೆ ತುಪ್ಪ ಅಂತೂ ಘಮ ಬರ್ತಾಯಿತ್ತು. ಹಾಗೆ ನಾನು ಒಂದು ಕಪ್ ಆಗುವಷ್ಟು ಸಕ್ಕರೆ, ಒಂದು ಕಪ್ ಆಗುವಷ್ಟು ನೀರು, ಹಾಗೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಒಂದೆಳೆ ಪಾಕ ಬಂದಮೇಲೆ, ಅಂದರೆ ಒಂದೆಳೆ ಪಾಕಕ್ಕಿಂತ ಜಸ್ಟ್ ಪಾಕ ಬಂದ ತಕ್ಷಣ ನಾನು ಈ ಫಸ್ಟು ಕರ್ದಿರೋದು ಮತ್ತು ಹುರಿದಿರೋದು ಈ ಬ್ರೆಡ್ಡು ಇದನ್ನು ಹಾಕಿದೆ. ನಂತರ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ತುಪ್ಪ ಎಲ್ಲ ಬಿಡೋವರೆಗೂ ಕೂಡ ಇದನ್ನು ಕಲಿಸ್ಕೋಬೇಕು. ಹಾಗೆ ಡ್ರೈ ಫ್ರೂಟ್ಸ್ ಕೂಡ ಹಾಕಿದ್ದೀನಿ. ಇವಾಗ ಈ ಒಂದು ಹಲ್ವಾ ರೆಡಿ ಆಯಿತು. ಹಾಗೆ ಒಂದು ಕಪ್ ಸಕ್ಕರೆಗೆ ಒಂದೂವರೆ ಕಪ್ ನೀರು ಬೇಕು ಅಂತ ಅನ್ನಿಸ್ತು, ಯಾಕಂದರೆ ಆಮೇಲೆ ನಾನು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಸೊ ಅಪರೂಪಕ್ಕೆ ಈ ಒಂದು ಸ್ವೀಟನ್ನು ಮಾಡಿ ತಿನ್ಬೋದು, ತುಂಬ ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.